ಹಾಯ್ ನಮಸ್ಕಾರ. ಇವತ್ತೊಂದು ಗ್ಯಾಜೆಟ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಕಾಣ್ತಾ ಇದೆ ನಿಮಗೆ ಮಿವಿ ಅವರ fort S thirty six ಒಂದು sound bar with subwoofer ಅಂತೇಳಿ ಅವರು ಇಲ್ಲಿ ಸ್ಪೆಸಿಫೈ ಮಾಡಿದ್ದಾರೆ. ನೋಡೋಣ ಇದರದ್ದು ಪ್ರೈಸ್ ಏನಿದೆ, ಈ ಪ್ರೈಸ್ ರೇಂಜ್ಗೆ ಇದು ಓಕೆನಾ ಇಲ್ವಾ ಅಂತ ನಾನು ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಫಸ್ಟ್ ನಮಗೆ ಬಾಕ್ಸ್ ನೋಡೋಕೆ ಈ ರೀತಿ ಸಿಗ್ತಾ ಇದೆ ನಮಗೆ ಮಿವಿ ಅವರ Fort S thirty six thirty six ವಾಟ್ನ ಒಂದು sound bar with subwoofer ಅಂತ ಅವರು ಸ್ಪೆಸಿಫೈ ಮಾಡಿದ್ದಾರೆ. ಮತ್ತು ಬಾಕ್ಸ್ನ ಓಪನ್ ಮಾಡೋಕ್ಕೆ ಮುಂಚೆ ಇದರ ಒಂದು ಪ್ರೈಸ್ ನಿಮಗೆ ತೋರಿಸ್ಕೊಡ್ತೀನಿ. ಬಾಕ್ಸ್ನ ಹಿಂಭಾಗದಲ್ಲಿ ನಮ್ಗೆ ನೋಡೋಕ್ಕೆ ಈ ರೀತಿ ಸಿಗ್ತಾ ಇದೆ ನಮಗೆ ಬ್ಲೂಟೂತ್ ಫೈವ್ ಪಾಯಿಂಟ್ ತ್ರೀ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ನಮಗೆ ಎಮ್ ಆರ್ ಪಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಿಮಗೆ ಕಾಣ್ತಾ ಇದೆ M R P nine thousand five hundred and ninety nine, ಒಂಬತ್ತು ಸಾವಿರದ ಆರುನೂರು ರೂಪಾಯಿ. ಓಕೆ, ನೋಡೋಣ ಈ ಬಾಕ್ಸೊಳಗೆ ಏನೆಲ್ಲ ಸಿಗುತ್ತೆ ನಮಗೆ ಅಂತೇಳಿ. ಫಸ್ಟ್ ಓಪನ್ ಮಾಡ್ತಿದ್ದಂಗೆ ನಮಗೆ ವಿ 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 ಅವರ ಒಂದು sound bar ಸಿಗ್ತಾ ಇದೆ. ಇದು ಪಕ್ಕದಲ್ಲಿ ಇಡ್ತೇನೆ, ಯಾವ ರೀತಿ ಇದೆ ಅಂತೇಳಿ ನೋಡೋಣ. ನೆಕ್ಸ್ಟ್ ನಮಗೆ ಇನ್ನೊಂದು ಬಾಕ್ಸಲ್ಲಿ ನೋಡೋಕೆ ಸಿಗ್ತಾ ಇದೆ. ಎಲ್ಲ ಬಾಕ್ಸ್ನ ನಾವು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಬಿಡ್ತೀನಿ, ನೋಡೋಣ ಮತ್ತು ಇನ್ನೇನು ಸಿಗುತ್ತೆ ಬಾಕ್ಸಲ್ಲಿ ಅಂತೇಳಿ ನಮಗೆ. ಇದೊಂದು ಬಾಕ್ಸು, ಇದು ಒಂದು ಬಾರು ಮತ್ತು ಈ ಬಾಕ್ಸ್, ಈ ಮೂರು ಮಾತ್ರ ನಮಗೆ ನೋಡೋಕೆ ಸಿಗುತ್ತೆ. ಫಸ್ಟ್ ಆಫ್ ಆಲ್ ಈ ಬಾಕ್ಸಲ್ಲಿ ನೋಡೋಣ. ಸುಮ್ಮನೆ ಡಬ್ಬ ಇದೆ ಇದರಲ್ಲಿ ಅಂತ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಜಸ್ಟ್ ಒಂದು ಯೂಸರ್ ಮ್ಯಾನ್ಯುಯಲು, ಒಂದು ಬಾಕ್ಸು ಮತ್ತು ಒಂದು ಕಾರ್ಡ್ ಇದೆ ಅಷ್ಟೇ, ಇದರೊಳಗೆ ಇನ್ನೇನೂ ಇಲ್ಲ. ಈ ಬಾಕ್ಸಲ್ಲಿ ಏನೆಲ್ಲ ನೋಡೋಕೆ ಸಿಗುತ್ತೆ ನಮಗೆ ಅಂತ ಹೇಳಿದ್ರೆ ಒಂದು ಆಕ್ಸ್ ಕೇಬಲ್ ಇದೆ, ಮತ್ತು ಒಂದು ಪವರ್ ಅಡಾಪ್ಟರ್ ಒಂದಿದೆ. ಇದು ಬಿಟ್ಟರೆ ನಮಗೆ ಈ ದೊಡ್ಡ ಬಾಕ್ಸ್ನ ಓಪನ್ ಮಾಡೋಣ. ಇದು ಬಂದು ಸಬ್ ಹೂಫರ್, ಇದು ಸಬ್ ಊಫರ್, ಇದು ಚಿಕ್ಕ ಒಂದು ಊಫರು. ಅದು ಬಿಟ್ಟರೆ ನಮಗೆ ನೆಕ್ಸ್ಟ್ ಈ ಬಾಕ್ಸು, ಇದನ್ನು ಓಪನ್ ಮಾಡೋಣ. ಕಾಣ್ತಾ ಇದೆ ನಮಗೆ ಮಿವಿ ಅವರ ಒಂದು sound bar ವಿತ್ ವೂಫರ್. ಮತ್ತು ಈ ಬಾಕ್ಸಲ್ಲಿ ನೋಡೋಕ್ಕೆ ಸಿಗ್ತಾ ಇಲ್ಲ, ಇದು ಸೈಡ್ಗೆ ಇಟ್ಕೊಳ್ಳೋಣ.
ನೋಡಿ, ಕಾಣ್ತಾ ಇದೆ ನಮಗೆ ಮಿವಿ ಅವರ ಒಂದು ಸೌಂಡ್ ಬಾರ್ ಯಾವ ರೀತಿ ಇದೆ ಮತ್ತು ಇದರಲ್ಲೊಂದು ಕೊಟ್ಟಿರೋವಂಥ ಒಂದು ಊಫರ್ ನಮಗೆ ನೋಡೋಕ್ಕೆ ಸಿಗ್ತಾ ಇದೆ. ಇದನ್ನು ಜಸ್ಟ್ ಪವರ್ ಆನ್ ಮಾಡಿ ನೋಡೋಣ ಯಾವ ರೀತಿ ಬರುತ್ತೆ ಅಂಥೇಳಿ. ಸೌಂಡ್ ಊಫರ್ನ ನಾನು ಸೌಂಡ್ ಬಾರ್ಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಕಾಣ್ತಾ ಇದೆ, ಊಫರಲ್ಲಿ ಒಂದು ವೈರ್ ಕೊಟ್ಟಿದ್ದಾರೆ. ಜಸ್ಟ್ ಅದನ್ನು ಊಫ ನಾನು ಬಾರ್ಗೆ ಕನೆಕ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ನೆಕ್ಸ್ಟು ಪವರ್ ಕೇಬಲ್ ಕೊಟ್ಟಿದ್ದಾರೆ. ಅದನ್ನು ನಾನು ಅನ್ಟ್ಯಾಗ್ ಮಾಡಿಬಿಡ್ತೀನಿ. ಅನ್ಟ್ಯಾಗ್ ಮಾಡಿ ಪವರ್ನ ಕನೆಕ್ಟ್ ಮಾಡಿ ನೋಡೋಣ. ಈ ಪವರ್ನ ಬಂದು ನಾವು ಅದು ಸಹ ನಾವು ಇದಕ್ಕೆ ಕೊಡಬೇಕಾಗತ್ತೆ. ಕಾಣ್ತಾ ಇದೆ ಇಲ್ಲಿ ಬಾರ್ಗೆ, ಸೌಂಡ್ ಬಾರ್ಗೆ, ಮಿವಿ ಸೌಂಡ್ ಬಾರ್ಗೆ ಕೊಟ್ಟಿದ್ದೀನಿ. ಮತ್ತು ನಾನಿವಾಗ ಪವರ್ನ ಆನ್ ಮಾಡ್ತೀನಿ. ಆನ್ ಮಾಡೋಣ.
Power on. Bluetooth mode.
Bluetooth mode ಅಂತ ಕೇಳ್ತಾ ಇದ್ದೆ ನಾನು.
Paired.
S, peer ಕೂಡ ಆಗಿದೆ. ಈಗ ಜಸ್ಟ್ ನೋಡಿ, ನಾನು ನನ್ನ ಒಂದು ಐಫೋನಿಗೆ ನಾನು ಆ್ಯಕ್ಚುಲಿ ನಾನು ಅದನ್ನು ಪೇರ್ ಮಾಡಿಕೊಂಡೆ. ಈಗ ಕಾಣ್ತಾ ಇದೆ ನೋಡಿ ಇಲ್ಲಿ Mivi Fort S thirty six ಅಂತೇಳಿ. ನೋಡೋಣ, ಇವಾಗ ಒಂದು ಕೆಲವು ಸಾಂಗ್ಸ್ನ ಹಾಕ್ಬಿಟ್ಟು ನಾನು ಚೆಕ್ ಮಾಡಿ ನೋಡ್ತೀನಿ. ಇದರಲ್ಲಿ ಕನೆಕ್ಟಿವಿಟಿ ಬಂದು ಬ್ಲೂಟೂತ್ನ ಒಂದು ಫೈವ್ ಪಾಯಿಂಟ್ ತ್ರೀ ಇದೆ. ಫೈವ್ ಅಂತ ಹೇಳಿದ್ರೆ ಈ ಪ್ರಾಡಕ್ಟ್ ಬಂದು ಲಾಂಚ್ ಈಗಲೇ ಜಸ್ಟ್ ಲಾಂಚ್ ಮಾಡಿದ್ದೀನಿ, ಒನ್ ಇಯರ್ ಕೂಡ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ, ಒಂದು ಒಂದು ಸಾಂಗ್ನ ಪ್ಲೇ ಮಾಡ್ತೀನಿ, ಕೇಳಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ನೀವೇ ನನಗೆ ಕಮೆಂಟ್ ಮಾಡಿ. ಕೇಳಿದ್ರಲ್ಲ ಮ್ಯೂಸಿಕ್ ಯಾವ ರೀತಿ ಇದೆ ಅಂತೇಳಿ. ನಾನು ಇದರೆಲ್ಲ ತುಂಬ ನಾನು ಎಲ್ಲ ಸಾಂಗ್ಸ್ನ ನಾನು ಪ್ಲೇ ಮಾಡೋಕ್ಕಾಗೋದಿಲ್ಲ, ಹಂಗೆ ಕೆಲವು ಕಾಪಿರೈಟ್ ಇಶ್ಯೂಸ್ ಬರುತ್ತೆ. ಅದಕ್ಕೋಸ್ಕರ ಜಸ್ಟ್ ಒಂದು ನಿಮಗೆ ಅದರ ಒಂದು ಕ್ಲಾರಿಟಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ಮಾತ್ರ ನಾನು ಜಸ್ಟ್ ನಾನು ನಿಮಗೆ ಪ್ಲೇ ಮಾಡಿ ತೋರಿಸಿದ್ದೀನಿ. ಹೆಂಗನ್ನಿಸ್ತು ನಿಮಗೆ ಕ್ವಾಲಿಟಿ? ನಿಜವಾಗ್ಲೂ ಈ ಒಂದು ಪ್ರೈಸ್ ಏನಿದೆ, ಇದರ ಒಂದು ಆ್ಯಕ್ಚುಯಲ್ ಪ್ರೈಸ್ ನಿಮಗೆ ಬಂದು ಈಗ ಅಟ್ ಪ್ರೆಸೆಂಟ್ ನಿಮಗೆ ತ್ರೀ ತೌಸಂಡ್ ಹತ್ರ ನಿಮಗೆ ಸೇಲ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಾಗಿ ಇದು ಬಂದು ತರ್ಟಿ ಸಿಕ್ಸ್ ವಾಟ್ನ ಒಂದು ಬಾರ್ ಪ್ಲಸ್ ಸ್ಪೀಕರ್, ಇದು ಹೂಪರ್.
ಈ ಪ್ರೈಸ್ ರೇಂಜ್ಗೆ ಅಂತ ಹೇಳಿದ್ರೆ ತುಂಬ ನನಗೆ ಸ್ವಲ್ಪ ಬೇಸ್ ಇದ್ದರೆ ಸಾಕು, ಜಾಸ್ತಿ ನನಗೆ ಸಿನಿಮ್ಯಾಟಿಕ್ ತುಂಬ ಬೇಸ್ ಇರೋದೆಲ್ಲ ನನಗೆ ಅವಶ್ಯಕತೆ ಇಲ್ಲ. ನಮ್ಮ ಮನೇಲಿ ಮಕ್ಕಳೆಲ್ಲ ಇದ್ದಾರೆ, ಜಾಸ್ತಿ ಬೇಸ್ ಯೂಸ್ ಮಾಡೋಕ್ಕಾಗೋದಿಲ್ಲ ಅನ್ನೋ ರೀತಿ ಯಾರಾದರೂ ಥಿಂಕ್ ಮಾಡು ಪರ್ಚೇಸ್ ಮಾಡಬೇಕು ಅಂತ ಅವರಿದ್ದರೆ ಕಣ್ಣು ಮುಚ್ಕೊಂಡು ತಗೋಬೋದು ಅಂತ ಹೇಳ್ತೀನಿ. ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಪ್ರೈಸ್ ಬಂದು ಟೂ ತೌಸಂಡ್ ರುಪೀಸು. ಅದು ಬಿಲ್ ಕೂಡ ಇದೆ, ನಾನು ನಿಮಗೆ ತೋರಿಸ್ತೀನಿ. ಅಮೌಂಟ್ ನೋಡಿ ಕಾಣ್ತಾ ಇದೆ ಇಲ್ಲಿ ಟು ಒನ್ ಟ್ರಿಪಲ್ ನೈನ್ ಅಂಥೇಳಿ. ಹಾಗಾಗಿ ನನಗೆ ಕೆಲವೇನೋ ಕೆಲವು ಪಾಯಿಂಟ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನಾನು ರೆಡಿ ಮಾಡಿ ನಾನು ಪರ್ಚೇಸ್ ಮಾಡಿದ್ದೀನಿ. ಹಾಗಾಗಿ ನಿಮಗೆ ಸ್ಪೀಕರ್ ಏನು ಅನ್ನಿಸ್ತು, ಇದರ ಒಂದು ಸ್ಪೀಕರ್ ಸೌಂಡ್ ಬಾರ್ ಹಿಂದ್ಗಡೆ ನಾನು ಆ್ಯಕ್ಚುಲಿ ಇದು ಒಂದು ಫಿಸಿಕಲ್ ಓವರಿ ನಾನು ನಿಮ್ಗೆ ಕೊಟ್ಟಿಲ್ಲ. ಈ ಒಂದು ಬಾರ್ ನಮಗೆ ನೋಡೋದಕ್ಕೆ ನಿಜವಾಗ್ಲೂ ಚೆನ್ನಾಗಿದೆ. ಇದು ಬಂದು ಪ್ಲಾಸ್ಟಿಕ್ ಗ್ರಿಲ್ ಇದೆ, ಅದ್ರ ಮೇಲೆ ಒಂದು ಕ್ಲಾತ್ನ ಒಂದು ಮೌಂಟ್ ಮಾಡಿದರೆ ನೋಡೋಕ್ಕೆ ಲುಕ್ ಚೆನ್ನಾಗಿ ಕಾಣ್ತಾ ಇದೆ ಮಿವಿ ಅಂಥೇಳಿ. ಮತ್ತು ಇದರ ಒಂದು ಪ್ಲಾಸ್ಟಿಕ್ ಏನಿದೆ ಈ ಪ್ರೀಮಿಯಂ ಲುಕ್ಕಲ್ಲೇ ಕಾಣ್ತಾ ಇದೆ. ಮತ್ತು ನೋಡಿ ಕಾಣ್ತಾ ಇದೆ, ಇದರಲ್ಲಿ ನಮಗೆ ಪವರ್ ಬಟನ್ನು, ಮೈಕ್ ಸಹ ಇದೆ, ಮತ್ತು ಪ್ಲಸ್ ಮೈನಸ್ ವಾಲ್ಯೂಮ್ ಬಟನ್ ಇದೆ, ಪ್ಲೇ ಪಾಸ್ ಬಟನ್ ಕಾಣ್ತಾ ಇದೆ. ಮತ್ತು ಅದು ಬಿಟ್ಟರೆ ನಮಗೆ ಹಿಂದ್ಗಡೆ ನಮಗೆ ಕಾಣ್ತಾ ಇದೆ ನೋಡಿ, ಇದು ಒಂದು ಪವರ್ ಅಡಾಪ್ಟರ್ ಒಂದು ಕನೆಕ್ಟಿವಿಟಿ. ಅದು ಬಿಟ್ಟರೆ ಆಕ್ಸಿನ್ ಕೇಬಲ್ ಕೂಡ ನಾವು ಇದರವರು ಪ್ರೊ ಪ್ರೊವೈಡ್ ಮಾಡಿದ್ದಾರೆ, ಅದನ್ನು ಕೂಡ ನಾವಿಲ್ಲಿ ಹಾಕೋಬೋದು. ಮತ್ತು ಯು ಎಸ್ ಬಿ ಸಹ ಯು ನಾವು ಹಾಕೋಬೋದು. ಮತ್ತು ಇದು ಬಂದು ಟಿ ಎಫ್ ಮತ್ತು ಅಂತ ಹೇಳಿದ್ರೆ ಮೆಮೊರಿ ಕಾರ್ಡು. ಇದು ಬಂದು ಸಬ್ ಹೂಪರ್ನ ಒಂದು ಔಟ್ಪುಟ್. ಆ್ಯಕ್ಚುಲಿ ಇದು ಸಬ್ ಹೂಫರ್ ನೋಡಿ, ಸಬ್ ಹೂಫರ್ ಔಟ್ಪುಟ್ ಅಂತ ಇದೆಯಲ್ಲ, ಆ ಕೇಬಲ್ ಕನೆಕ್ಟಿವಿಟಿ. ಪವರ್ ಬಂದು ಇಲ್ಲಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಡಿ ಸಿ ಟ್ವೆಲ್ ಟ್ವೆಲ್ ವೋಲ್ಟ್ಸ್ನ ಒಂದು ಪವರ್ ಸಾಕೆಟ್ ಇಲ್ಲಿ ನಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಇಷ್ಟಿದೆ ನಮಗೆ ಈ ಪ್ರಾಡಕ್ಟ್ನ ಒಂದು ಇದು ನಮ್ಗೆ ಈ ರೀತಿ ನೋಡೋಕ್ಕೆ ಸಿಗ್ತಾ ಇದೆ. ನಿಮ್ಗೆ ಹೆಂಗೆ ಅನಿಸ್ತು ಪ್ರಾಡಕ್ಟು? ಟೂ ತೌಸಂಡ್ ರೇಂಜ್ಗೆ ಕಣ್ಣು ಮುಚ್ಕೊಂಡು ತೊಗೋಬೋದು. ಅಮ್ಮಮ್ಮ ಅಂತ ಹೇಳಿದ್ರೆ ಇನ್ನೊಂದು ಟೂ ತೌಸಂಡ್ ಇಲ್ಲ ತ್ರೀ ತೌಸಂಡ್ ಫೈವ್ ತೌಸಂಡ್ ಮೇಲೆ ನಿಮಗೆ ಸೌಂಡ್ ಬಾರೇ ಸಿಕ್ಬಿಡುತ್ತೆ, ಬಿಲ್ಟ್ ಇನ್ ಸಬ್ ಊಫರ್ ಅಂತೇಳಿ. ಮತ್ತು ಒಂದು ಸಿಕ್ಸ್ ತೌಸಂಡ್ ಮೇಲೆ ಹೋದರೆ ಎಲ್ಲ ಹಳೆ ಸೌಂಡ್ ಬಾರ್ಗಳು ನಿಮ್ಗೆ ಸಿಗುತ್ತೆ. ಹೊರ ಪ್ರೀಮಿಯಂ sound bar ಬೇಕು ಅಂತ ಹೇಳಿದ್ರೆ ನಿಮಗೆ ಅಬೌಟ್ ಟೆನ್ ತೌಸಂಡ್ ಹೋಗಬೇಕಾಗುತ್ತೆ. ಹೆಂಗನ್ನಿಸ್ತು ವೀಡಿಯೋ? ವೀಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಲವಾರು ಗ್ಯಾಜೆಟ್ಸ್ನ ನಾನು ಮುಂದೆ ತರ್ತಾ ಇದ್ದೀನಿ. ಸಿಗೋಣ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಬಾಯ್.